ಈ ಚಿನ್ನ ನೀರಾಗ ಹೋಗಿದೆ ರೀ. ಕಣ್ ಬಿಟ್ಟು ಕಣ್ ತೆಗಿರಾಗ ನೀರಾಗ ಹೋಗಿ ಆಟ ಆಡತ್ತಾರ ನೋಡ್ರಿ ನನ್ನ ಮೊಮ್ಮಕ್ಳು. ಎಷ್ಟಂತ ಕಾಯುದ್ರಿ ಸಣ್ಣ ಮಕ್ಳು ಇದ್ದಾಗ. ನಮಸ್ಕಾರ ರೀ ಎಲ್ಲರಿಗೂ, tanuma creations YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಏನೋ ಅಭಿಪ್ರಾಯಗಳಿದ್ರು ಕಮೆಂಟ್ ಮಾಡಿರಿ, ಮತ್ತು ನಿಮಗೆ ಗೊತ್ತಿರೋ ಒಂದಷ್ಟು ಜನಕ್ಕೆ ಶೇರ್ ಮಾಡಿರಿ. ದಯವಿಟ್ಟು ನಮಗೆ ಪ್ರೋತ್ಸಾಹ ನೀಡ್ರಿ. ಕಿಟ್ಟು, ನಂಗೂ ಕೊಡ್ ಬಾಲ್ ಆಡಕ. ನನ್ ಬಾಲ್ ನಮ್ಮಪ್ಪ ಜಾತ್ರೆ ಕೊಡ್ಸನ್ ಸರಿ. ಇಲ್ಲಿ ಜಗಳ ಚಾಲ ಮಾಡಿರಿ, ಸುಮ್ಮ ಆಡ್ರಿ ಇಬ್ರು. ಅಮ್ಮ, ನನ್ ಬಾಲ್ ಕಸ್ಕೊಂಡ್ಲು. ಪುಟ್ಟಿ, ತಮ್ಮಾಗಾಡಕ್ ಬಾಲ್ ಕೊಡುವ ನಡೀರಿ, ಇನ್ನ ಸಾಕ, ಮನೆಗೆ ಹೋಗೋಣಂತ. ಹಂಗಾರ ಬರ್ರಿ, ಇಲ್ಲಿ ಕುಂದ್ರಿ, ಎಲ್ಲರಿಗೂ ಒಂದ್ ಕತೆ ಹೇಳ್ತೇನೆ. ಯಾರ ಕತೆ ಹೇಳಂತ ಇವ್ರಿಗೆ? ಹ್ಮ್ ಹಾ, ನಮ್ಮ ಊರಾನ ಕಲೇಶಿ ಮಲೇಶಿ ಕತೆ ಹೇಳ್ತೇನೆ ನಿಮ್ಗ. ನೋಡ್ರಿ ಮಕ್ಕಳ, ನಮ್ಮ ಊರಾಗ ಇಬ್ರು ಜೀವದ ಗೆಳೆಯರದಾರ. ಒಬ್ಬನ ಹೆಸರು ಕಲ್ಲೇಶಿ, ಒಬ್ಬನ ಹೆಸರು ಮಲ್ಲೇಶಿ. ಅಯ್ಯಯ್ಯಪ್ಪ, ಕತೆ ಹೇಳೋರಾಗ ಇಬ್ರು ಇಲ್ಲೇ ಬಂದ್ರಲ್ಲಿ ಇವರು. ಇಲ್ಲ, ಇನ್ನ ದೂರ ಅದಾರು. ಕತೆ ಹೇಳ್ತಾನೆ ನಿಮ್ಗೆ ಗಟ್ಟತ್ತಿಗೆ. ಅವ ಹಸಿರು ಪಟ್ಟಿಗೆ ಸುತ್ತಾನಲ್ಲ, ಅವನ ಹೆಸರು ಕಲ್ಲೇಶಿ. ಅದೊಂದ್ ಚಸ್ಮಾ ಹಾಕೊಂಡ್ ನಿಂತತ್ ನೋಡಲ್ಲಿ, ಏನೋ ತಲೆಗೆ ಅರ್ವಿ ಕಟ್ಕೊಂಡು, ಅದರ ಹೆಸರು ಮಲ್ಲೇಶಿ. ಮೊದಲು ಈ ಊರಾಗಿದ್ದಾಗ ಗಣೇಶನೇ ಇತ್ತ. ಬಿಳಿ ಲುಂಗಿ ಬಿಳಿ ಅಂಗಿ ಹಾಕೊಂಡ್ ಮ್ಯಾಲೊಂದ್ ವಸ್ತ್ರ ಹಾಕೊಂಡ್ ಬಂದಂದ್ರ ಯಾವ್ದೋ ರಾಜಕಾರಣಿ ಬರತಾನಪ್ಪ ಅನಸ್ತಿತ್ತ. ಈಗ ನೋಡ್ಪ ಅದ್ರ ಅವತಾರ. ನಿಮ್ಮ ಬೈಬೇಡ ತಡಿ ಬಿ, ಅವ್ರು ಇಲ್ಲೇ ಬರತಾರ ನೋಡಲ್ಲಿ.
ಇವರು ಕಮಲಜ್ಜಿ ಅಲ್ವಾ ಕಲೇಶಿ? ಹ್ಞೂ ನೋ ಮಲ್ಲೇಶಿ, ನಮ್ಮ ಕಮಲಮ್ಮ ಮಾಲೀಕಿ. ಏನ್ ಬೇಕಮಲಮ್ಮ, ಆರಾಮದಿ?
ಹೂಪ, ನಾ ಆರಾಮದನ್ ನೋಡ್. ನೀವ್ ಹೆಂಗದ್ರಿ ಇಬ್ರು ಕಲ್ಲೇಶಿ ಮಲ್ಲೇಶಿ?
Kamalajji, don't call me Malleshi, call me only Mallesh.
Kalleshi ಏನೋ ಅಂದಲ್ಲ ಮಲ್ಲೇಶಿ, ಇಂಗ್ಲಿಷ್ ನಾಟ ಅಸ್ಪುಸ್ ಅಂತ.
ನೋಡು ಕಮಲಜ್ಜಿ, ನನ್ನ ಹೆಸರು ಮಲ್ಲೇಶ್ ಅಂತ ಕರಿ ಅಂತ ಹೇಳಿದೆ.
ಅಯ್ಯಯ್ಯಪ್ಪ, ನೀ ಹಾಕೊಳ್ಳೋ ಅರಿವೆಟ್ಟ ಬದಲಾಗ್ಯಾವ ಅಂದ್ರೆ ನಿನ್ ಹೆಸರು ಬದಲು ಮಾಡಿದೆ?
ಇಲ್ಲ ಅಜ್ಜಿ, ಎಲ್ಲರೂ ನನ್ನ ಮಲ್ಲೇಶ್ ಅಂತಾನೆ ಕರೆಯೋದು.
ಹೌದನ? ಎಷ್ಟು ವರ್ಷ ಆತ್ಪ ನೀ ಊರ್ ಬಿಟ್ಟು ಹೋಗಿ?
ನೋಡಿ ಕಮಲಜ್ಜಿ, ನಾನೇನು ಊರು ಬಿಟ್ಟು ಹೋಗಿಲ್ಲ. ನಾನು ನನ್ನ ಜಾಬ್ ಮೇಲೆ ಬೇರೆ ಊರಿಗೆ ಹೋಗಿದ್ದೀನಿ.
ಹೌದನ? ಯಾವ ಊರಾಗದೀಪ? ಏನ್ ಕೆಲಸ ಮಾಡ್ತೀನಿ ಈಗ?
ನಾನು ಬೆಂಗಳೂರಲ್ಲಿ ಒಂದು ದೊಡ್ಡ ಕಂಪ್ನಿಲಿ ಅಡ್ಮಿನಿಸ್ಟ್ರೇಟಿವ್ ಮ್ಯಾನೇಜರ್ ಅಂತ ಇದ್ದೀನಿ.
<laughs> ಅಯ್ಯೋ,
ಯಾಕೆ ಬೇಕಮಲಮ್ಮ ಹಂಗ್ ನಗಾತಿ?
ಮತ್ತಿನ್ನೇನ್ ಮಾಡ್ಲಪ್ಪ ನಗುದ್ಲೆ? ಅದ್ಯಾವ್ದೋ ಮ್ಯಾನೇಜರ್ ಆಗಾಕ ಇಲ್ಲಿಂದ ಅಲ್ಲಿ ಮಠ ಹೋಗಿದಾನು, ಇಟ್ಟೆಲ್ಲ ಪ್ಯಾಷನ್ ಕಲಿತಾನು. ನಾ ಏನೋ ಇಲ್ದನೆ ಇಲ್ಲೇ ಆ ಮ್ಯಾನೇಜರ್ ಆಗೇನಿ.
ಹೌದ್ ಬೇ, ನೀ ಯಾವ ಮ್ಯಾನೇಜರ್ ಆಗಿದ್ದಿ ಬೇ? ನಮ್ಗ ಗೊತ್ತಿಲ್ಲಲ್ಲ.
ಎಲ್ಲಾ ಕೆಲಸನೂ ಮ್ಯಾನೇಜ್ ಮಾಡೋರ್ಗೇನ ಮ್ಯಾನೇಜರ್ ಅಂತಾರಲ್ಲಪ್ಪ. ನೋಡಪ್ಪ, ನಮ್ಮ ಹೊಲಕ್ಕ ಆಳ್ಗಳು ಬರ್ತಾರಲ್ಲ, ಆ ಅಷ್ಟ್ರದ್ದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡೇನಿ. ಆ ಗ್ರೂಪಿಗೆ ನಾನು ಅಡ್ಮಿನಿಸ್ಟ್ರೇಟಿವ್ ಮ್ಯಾನೇಜರ್ ಅದೇನಿ.
ಏನ್ ಕಮಲಜ್ಜಿ ಏನು?
ಅವ ಕಲ್ಲೇಶಿ ಮಲ್ಲೇಶಿ ಬಾಯ್ ಮುಚ್ಚಿದ್ರೆ ಹಂಗ್ಯಾಕ್ ನಗತ್ತೀರಿ?
ಮತ್ತೇನು ಕಮಲಜ್ಜಿ, ನೀವು ಮಾಡೋ ಕೆಲಸನೂ ಅಡ್ಮಿನಿಸ್ಟ್ರೇಟಿವ್ ಮ್ಯಾನೇಜರ್ ಕೆಲಸನ? ನಗು ಬರ್ತಾ ಇದೆ ನಂಗೆ ಕೇಳಿದ್ರೆ.
ಮತ್ತೆ ನಮ್ಮ ಹೊಲಕ್ ಬರೋ ಆಳುಗಳು ವಾಟ್ಸಪ್ ಗ್ರೂಪ್ನಾಗ ನಾನ ಗ್ರೂಪ್ ಅಡ್ಮಿನ್ ಅದೇನ್ಪ. ಅವ್ರು ಯಾವಾಗ ಎಷ್ಟು ಮಂದಿ ಹೊಲಕ್ ಬರ್ತಾರು ಹೊಕ್ಕಾರು ಎಲ್ಲಾನು ನಾನ ಮ್ಯಾನೇಜ್ ಮಾಡ್ತೇನೆ. ಅದಕ್ಕ ನಾ ಅಡ್ಮಿನಿಸ್ಟ್ರೇಟಿವ್ ಮ್ಯಾನೇಜರ್. ಅಲ್ಲ ಇವ್ರು ಎದಕ್ ನಗಕತ್ತಾರ ಇವ್ರು?
ಅಲ್ಲಿ ಬೇಕಮಲಮ್ಮ, ಬಾ ಕಾಮಿಡಿ ಮಾಡತ್ತಿ ನೋಡ್ಬೇನಿ ಈ ಸಲ.
ಅಂದಂಗ ಮಲ್ಲೇಶಿ, ನಿಮ್ ಹೊಲ ಐತಲ್ಲ, ಏನ್ ಮಾಡ್ರಿಪ್ಪ, ಏನ್ ಬಿತ್ತಿದ್ದೀರ ಅದ್ರಾಗ?
ಇಲ್ಲ ಕಮಲಜ್ಜಿ, ನಮಗದ್ರ ಬಗ್ಗೆ ಎಲ್ಲ ಏನು ಐಡಿಯಾ ಇಲ್ಲ.
ಇಲ್ಲಪ್ಪ ತಮ್ಮ, ಹಂಗ ಅನ್ಬೇಡ. ನಿಮ್ಮಂತ ಕಲ್ತಾವ್ರನ್ನ ಹಿಂಗ್ ಕೃಷಿ ಭೂಮಿ ಬಿಟ್ಬಿಟ್ಟ ನೀವು ಹೊರಗಡೆ ಹೋದ್ರಂದ್ರ ಕೃಷಿ ಭೂಮಿಗಳ ಗತಿ ಏನ, ರೈತರ ಗತಿ ಏನ್ಪಾ?
ಕೃಷಿ ಮೇಲೆ ಜೀವನ ನಡಿಬೇಕಲ್ಲ ಕಮಲಜ್ಜಿ.
ಯಾಕೆ ನಡಿಲಪ್ಪ? ಭಾರತದ ಮೂಲ ಆದಾಯ ಕೃಷಿನ ಆಗೈತಿ ಮೊದ್ಲಿಂದಾನು. ಎಲ್ಲಾರು ಕೃಷಿ ನಂಬ್ಕೊಂಡನ ಎಷ್ಟು ಜನ ಊಟ ಮಾಡತ್ತಿಲ್ಲ ನಾವು. ಇಡೀ ದೇಶಕ್ಕನ ಅನ್ನ ಹಾಕಕತ್ತಾವ ರೈತ ಅಂತಾರ. ನೀನೇ ಹಿಂಗಂದ್ರೆ ಹೆಂಗಪ್ಪ?
ಅದೆಲ್ಲ ನಿಜ ಅಜ್ಜಿ. ನಾವು ಅಷ್ಟೆಲ್ಲ ಕಷ್ಟಪಟ್ಟು ಓದಿ ಒಂದು ಕೆಲಸ ಹಿಡ್ಕೊಂಡು ಬೇರೆಯವರಿಗೆ ಹೋಗಿರ್ತೀವಿ. ಅಲ್ಲಿಂದ ಮತ್ತೆ ಬಂದು ಈಗ ಕೃಷಿ ನಂಬ್ಕೊಂಡು ಬಂದ್ರೆ ನಮ್ಮ ಜೀವನ ನಡಿಬೇಕಲ್ಲ.
ಯಾಕೆ ನಡೀಲಪ್ಪ? ನಿನ್ನಂಗ ಹೆಚ್ಚಿಗೆ ಸಾಲಿ ಕಲ್ತಾವ್ರನ್ನ ಎಲ್ಲಾರು ತಮ್ಮ ತಮ್ಮ ನೌಕರಿಗಳು ಬಿಟ್ಟು ಎಷ್ಟೋ ಜನ ವಾಪಸ್ ಹಳ್ಳಿಗೆ ಬಂದು ತಾವು ಕಲ್ತಿರೋ ಜ್ಞಾನ ಎಲ್ಲ ವೈಜ್ಞಾನಿಕವಾಗಿ ಕೃಷಿಯೊಳಗೆ ಹೆಂಗ ಡೆವಲಪ್ಮೆಂಟ್ ಮಾಡ್ಬೇಕಂತ ಅದ್ರೊಳಗೆಲ್ಲ ತೊಡಗಿಸ್ಕೊಂಡು ಕೃಷಿ ಮಹತ್ವ ಏನೈತೆ ಅನ್ನೋದನ್ನ ಜಗತ್ತಿಗೆ ತೋರ್ಸಕತ್ತಾರ. ಅದ್ರಂತ ನಾವು ನೀವು ಯಾಕೆ ಆಗ್ಬಾರ್ದು?
ಹೌದ್ ಬೇ ಕಮಲಮ್ಮ, ಕರೆ ಹೇಳಿದ್ ನೋಡಿ ನೀನು. ಹಳ್ಳಿಯೊಳಗೆ ಹುಟ್ಟಿದ್ ನಾವ ಕೃಷಿ ಬಗ್ಗೆ ಆಸಕ್ತಿ ತೋರಿಸ್ಲಿಲ್ಲ ಅಂದ್ರ ಇನ್ ಸಿಟಿ ಮಂದಿ ಯಾಕೆ ತೋರಿಸ್ತಾರ ಬೇ?
ಹಂಗನ್ಬೇಡಪ್ಪ ತಮ್ಮ, ಈಗ ಜಗತ್ತು ಭಾಳ ಬದಲಾವಣೆ ಆಗೈತಿ. ಸಿಟಿ ಒಳಗಿರೋ ಮಂದೆಲ್ಲ ಈಗ ಹಳ್ಳಿ ವಾತಾವರಣಕ್ಕೆ ಆಕರ್ಷಿತರಾಗತ್ತಾರ. ನಾವು ಹೆಲ್ದಿ ಆಗಿರ್ಬೇಕಂತ ಹೇಳಿ ಟೆರೆಸ್ನ್ಯಾಗೆಲ್ಲ ಗಾರ್ಡನ್ ಮಾಡ್ಕೊಳಕತ್ತಾರ, ಮಣ್ಣಿನ ಪಾತ್ರೆ ಒಳಗೆ ಅಡಿಗೆ ಮಾಡ್ಕೊಂಡು ಊಟ ಮಾಡಕತ್ತಾರ. ಹಳೆ ವಸ್ತುಗಳಿಗೆ ಈಗ ಬೇಡಿಕೆ ಬಂದೈತಿ. ಅಂತಾದ್ರಾಗ ನಾವು ಹಳ್ಳಿಯವರನ್ನ ನಾವು ಸಿಟಿ ಕಡೆ ಆಕರ್ಷಿತರಾಗಿ, ಸಿಟಿ ಕಡೆ ಇರೋ ಫ್ಯಾಷನ್ಗೆ ಆಕರ್ಷಿತರಾಗಿ ಕೃಷಿ ಬಿಟ್ಬಿಟ್ಟು ಊರ್ ಬಿಟ್ಟು ಹೋದ್ರ ಕೃಷಿ ಕತಿ ಏನಾಕೈತಪ್ಪ?
ಹೌದ್ ಬಿಡ್ಬೇ ಅಮ್ಮ, ನೀನು ಹೇಳುದು ಖರೆ ಖರೆ. ಒಬ್ಬಿಬ್ರು ಮಾಡಿರಿದು ಸರಿ ಆಗುದಿಲ್ಲಲ್ಬೇ?
ಹೌದಪ್ಪ, ಒಬ್ರ ಇಬ್ಬಿಬ್ರ ಮಾಡ್ರ ಆಗುದಿಲ್ಲ ಅಂತೇಳಿ ಒಬ್ರಿಂದ ಚಲೋ ಮಾಡುನು. ಒಬ್ರು ಇಂದೊಬ್ರು ನಾಳಿಬ್ರ ಆಗತಾರ.
ಹೌದು ಬಿಡು ಕಮಲಜ್ಜಿ, ನೀವು ಹೇಳೋದು ನಿಜ. ನಾನು ಇದ್ರ ಬಗ್ಗೆ ವಿಚಾರ ಮಾಡ್ತೀನಿ.
ನೋಡ್ರಿ ಮಕ್ಕಳ, ನಿಮ್ಮ ಕತಿ ಹೇಳ್ಬೇಕಂತೆ ಕುಂದ್ರಸ್ಕೊನಿ. ಆದ್ರೂ ನಿಮಗೆ ಕೃಷಿ ಬಗ್ಗೆ ತಿಳ್ಕೊಂಡಿದ್ದು ಚಲೋನ ಆತಲ್ಲ. ಎಲ್ಲಾರು ನಿಮ್ಮ ಮನೆಯೊಳಗ ಸಣ್ಣ ಮಕ್ಕಳಿದ್ರ ಅವ್ರಿಗೆ ಕೃಷಿ ಬಗ್ಗೆ, ಕೃಷಿಯ ಮಹತ್ವದ ಬಗ್ಗೆ ತಿಳಿಸ್ಕೊಡ್ರಿ. ಸೊ ಸ್ವಲ್ಪ ಆದ್ರೂ ಅವ್ರು ಕಲಿತಾರ ಸಣ್ಣ ಮಕ್ಕಳು.
ತುಂಬಾ ಧನ್ಯವಾದಗಳು ಕಮಲಜ್ಜಿ, ನನಗೆ ಕೃಷಿ ಬಗ್ಗೆ ಆಸಕ್ತಿನೇ ಇರಲಿಲ್ಲ. ಆತ್ ಬೇ ಕಮಲಮ್ಮ, ಬರೋನು ನಾವೇನು ಹೋಗ್ ಬರ್ತೇವ್ ಬೇ.
ಹ್ಞೂ ಆತ್ಪ, ಹೋಗಿ ಬರ್ರಿ, ಒಳ್ಳೇದಾಗ್ಲಿ. ಅಂದಂಗ ಮಲ್ಲೇಶಿನಿ, ಬನೇನ ಚಡ್ಡಿ, ಮ್ಯಾಗಿನ ತಲೆ ಮೇಲೆ ವಸ್ತ್ರ, ಚಸ್ಮಾ ತೆಗೆದು ಚಂದಗೆ ಒಂದು ಅಂಗಿ ಪ್ಯಾಂಟಾರ ಹಾಕೋಪ. ಎಲ್ಲರ ನಮ್ಮ ಊರಾನು ನಾಯಿಗಳದು ಬೆನ್ನ ಹತ್ತಿತೇವ್ ಮತ್ತ.
ಆಯ್ತಮ್ಮ, ನಾವು ಹೋಗ್ ಬರ್ತೀವಿ.
ಇವತ್ತಿನ ಕತಿ ನೋಡ್ಕೊಂಡ್ ಬಂದ್ರಲ್ಲ, ಕತಿ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ರಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡ್ರಿ. Tanuma creations YouTube channel ನೋಡ್ತಿರೋ ಎಲ್ಲರಿಗೂ ಧನ್ಯವಾದಗಳು.